ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮತ್ತು ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ರ ಪ್ರೇರೆ. ಮುಂಜಾನೆ ಸಮಯ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರೇರೆ. ಮತ್ತು ಸಾಯಂಕಾಲ ಎಂಟು ಗಂಟೆಗೆ ಲೈವ್ ಇರುತ್ತೆ ಪ್ರೇರೆ. ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿ. ಮತ್ತು ಉಪವಾಸ ಪ್ರಾರ್ಥನೆ, ಬಿಡುಗಡೆ ಆರಾಧನೆ, ಸ್ವಸ್ಥತೆ ಕೂಟ ಮತ್ತು ದೇವರು ಲೈವ್ ಮೂಲಕವಾಗಿ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಅದ್ಭುತ ರೀತಿಯಾಗಿ ಆತನು ಆಶೀರ್ವದಿಸುವಂಥ ದೇವರು ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಧರ್ಮೋಪದೇಶ ಕಾಂಡ ಹದಿನೈದನೇ ಅಧ್ಯಾಯ ಹತ್ತನೇ ವಚನ ಎರಡನೇ ಮಾತಾಗಿರುತ್ತೆ ಪ್ರಿಯರೇ. ನಿಮ್ಮ ದೇವರಾದ ಯೆಹೋವನು ನಿಮ್ಮ ಎಲ್ಲಾ ನಿಮ್ಮ ಎಲ್ಲಾ ಕೆಲಸಗಳಲ್ಲಿಯೂ ಪ್ರಯತ್ನಗಳಲ್ಲಿಯೂ ನಿಮ್ಮನ್ನು ಅಭಿವೃದ್ಧಿ ಪಡಿಸುವನು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ನಮ್ಮ ಕೆಲಸ ಕಾರ್ಯಗಳಲ್ಲಿ, ನಮ್ಮ ಪ್ರಯತ್ನಗಳಲ್ಲಿ ಎಲ್ಲ ಸಫಲಪಡಿಸಬೇಕೆಂಬುದಾಗಿ ದೇವರು ಎಷ್ಟು ಜನ ಆಸೆಯಿಂದ ಎದುರು ನೋಡ್ತಾ ಇದ್ರು. ನಿಮಗೆ ಶುಭ ವರ್ತಮಾನ. ದೇವರ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ನಮ್ಮ ದೇವರಾದ ಯೆಹೋವನು ನಮ್ಮ ಎಲ್ಲ ಕೆಲಸಗಳಲ್ಲಿಯೂ ಪ್ರಯತ್ನಗಳಲ್ಲಿಯೂ ಆತನು ನಮ್ಮನ್ನು ಸಫಲಪಡಿಸುವಂಥ ದೇವರು ಪ್ರಿಯರೇ. ಹಲ್ಲೆಲೂಯಾ. ನಮ್ಮ ತಂದೆಯ ದೇವರು ನಮ್ಮ ಮಾಡುವ ಎಲ್ಲ ಕೆಲಸಗಳಲ್ಲಿಯೂ ಆತನು ನಮ್ಮನ್ನು ಸಫಲಪಡಿಸುವಂಥ ದೇವರು. ಆ ಕೆಲಸಗಳು ಯಾವ್ಯಾವ ಆಗಿರ್ಬೋದು, ಕುಟುಂಬ ಕೆಲಸಗಳು, ಕೋರ್ಟ್ ಕೇಸ್ ವಿಷಯಗಳು, ಬಿಸಿನೆಸ್ ವಿಷಯಗಳು, ಯಾವ ವಿಷಯಗಳಲ್ಲಿ ನಾವು ಕೈ ಹಾಕಿರೋ ಎಲ್ಲ ಕೆಲಸಗಳಲ್ಲಿ ದೇವರು ನಮ್ಮನ್ನು ಆಶೀರ್ವದಿಸುವಂಥ ದೇವರು. ಆತ ನಮ್ಮ ಪ್ರಯತ್ನಗಳೆಲ್ಲ ಸಫಲಪಡಿಸಿ ಅವೆಲ್ಲವನ್ನು ಅಭಿವೃದ್ಧಿಪಡಿಸುವಂಥ ದೇವರು ಪ್ರಿಯರೇ. ಹಾಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ನಾವು ಮಾಡುವ ಎಲ್ಲ ಕೆಲಸಗಳಲ್ಲಿ ಇಷ್ಟು ದಿನಮಾನಗಳಲ್ಲಿ ನಾವು ಅಭಿವೃದ್ಧಿ ಇಲ್ಲದ ಹಾಗೆ, ಆಶೀರ್ವಾದ ಇಲ್ಲದ ಹಾಗೆ, ನಾವು ಏನೋ ಒಂದು ಸಮೃದ್ಧಿ ಇಲ್ಲದ ಹಾಗೆ ನಾವು ಜೀವಿಸಿರ್ಬೋದು ಪ್ರಿಯರೇ. ಆದರೆ ದೇವರು ಮುಂಜಾನೆ ಸಮಯದಲ್ಲಿ ನಾವು ಕೈ ಹಾಕಿರುವ ಎಲ್ಲ ಕೆಲಸಗಳಲ್ಲಿ ದೇವರು ಆತನು ನಮ್ಮ ಪ್ರಯತ್ನಗಳೆಲ್ಲ ಸಫಲಪಡಿಸಿ ಅವು ಅವನು ಅಭಿವೃದ್ಧಿಪಡಿಸುವಂಥ ದೇವರು. ನಾವೆಲ್ಲ ಕೈ ಹಾಕಿರೋ ಎಲ್ಲ ಕೆಲಸಗಳು, ನಮ್ಮ ಪ್ರಯತ್ನಗಳು, ನಾವು ಏನು ಮಾಡಬೇಕು, ಏನು ನಮ್ಮ ಜೀವಿತದಲ್ಲಿ ಯಾವ ಕೆಲಸದಿಂದ ನಾವು ಅಭಿವೃದ್ಧಿ ಹೊಂದ್ಕೊಳ್ಬೇಕೆಂಬುದಾಗಿ ನಾವು ಆಸೆಯಿಂದ ಎದುರು ನೋಡ್ತಿದ್ದೆವು. ದೇವರು ನಮ್ಮ ಪ್ರಯತ್ನಗಳೆಲ್ಲ ಅದನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ಪ್ರಿಯರೇ. ಎಷ್ಟು ಒಳ್ಳೆ ಅದ್ ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮಾಡ್ತಾರೆ. ಮುಂಜಾನೆ ಸಮಯದಲ್ಲಿ ನಾವು ಹೋಗುವಂಥ ಕೆಲಸದಲ್ಲಿ ತಂದೆ ದೇವರೇ, ನೀವೇ ನಮ್ಮ ಜೊತೆಲಿದ್ದು ಈ ಕೆಲಸದಲ್ಲಿ ನಮ್ಮ ಪ್ರಯತ್ನಗಳೆಲ್ಲ ನೀವು ತಂದೆ ಸಫಲಪಡಿಸು ಅಂತೇಳಿ ನಾವು ತಂದೆ ದೇವರಲ್ಲಿ ನಾವು ನಂಬಿಕೆಯುಳ್ಳ ಮಕ್ಕಳಾಗಿ ಜೀವಿಸಿ ಈ ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ನಾವು ಪ್ರಾರ್ಥನೆ ಬೇಡಿಕೊಳ್ಳೋಣ ಪ್ರಿಯರೇ. ನಮ್ಮೆಲ್ಲ ಕೆಲಸಗಳಲ್ಲಿ ದೇವರು ನಮ್ಮ ಜೊತೆಲಿದ್ದು ಆತ ನಮ್ಮ ಪ್ರಯತ್ನಗಳೆಲ್ಲ ಸಫಲಪಡಿಸಿ ಆತ ನಮ್ಮೆಲ್ಲ ವಿಷಯ ಆತ ನಮ್ಮನ್ನು ಅಭಿವೃದ್ಧಿಪಡಿಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ. ಎಸ್ಯಾ ಮುಂಜಾನೆ ಸಮಲಿ ತಂದಿ ಎಷ್ಟು ಜನರು ತಂದಿ ಈ ವಾಗ್ದಾನ ನೋಡ್ತಿದ್ರಪ್ಪ, ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದಿ ಈ ವಾಗ್ದಾನ ನೆರವೇರಿಸಿ ಆಶ್ವಸಿಸಿ ಬಲಪಡಿಸುವಂತ ದೇವರಪ್ಪ ತಂದೆ ದೇವರು. ಎಷ್ಟು ನಿಮ್ಮ ಬಲವುಳ್ಳ ವಾಗ್ದಾನ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದೇವೆ ಪ್ರಭಾ. ತಂದೆ ದೇವರೇ, ನಿಮ್ ನಿಮ್ಮನ್ನು ಬಿಟ್ಟರೆ ನಮ್ಮನ್ನು ಯಾರಿಲ್ಲಪ್ಪ. ನೀವೇ ನಮ್ಮನ್ನು ಎಲ್ಲ ಕೆಲಸಗಳಿಂದ ನಮ್ಮನ್ನು ಅಭಿವೃದ್ಧಿಪಡಿಸಿ ನಮ್ಗೆ ಎಲ್ಲಾ ವಿಷಯದಲ್ಲಿ ತಂದೆ ನಮ್ಮನ್ನು ಆಶೀರ್ವದಿಸ್ತಿ ಎಂಬುದಾಗಿ ತಂದೆ ದೇವರು ನೀವು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನವು ನಮ್ಮ ಜೀವಿತದಲ್ಲಿ ತಂದೆ ಅದ್ಭುತ ರೀತಿಯಾಗಿ ಪ್ರಭಾ ನೀವು ಆಶೀರ್ವದಿಸುವಂಥ ದೇವ್ರ ಪ್ರಭಾ. ಮತ್ತೆಷ್ಟು ಜನರ ಕುಟುಂಬದಲ್ಲಿ ತಂದೆ ಕಷ್ಟದಲ್ಲಿದ್ದಂಥ ಮಕ್ಕಳಿಗೆ ಕಷ್ಟದಿಂದ ಬಿಡುಗಡೆ ಕೊಡ್ರಿ, ಸಾಲ ಎಂಬ ಹಿಂಸೆದಲ್ಲಿದ್ದಂಥ ಮಕ್ಕಳಿಗೆ ಸಾಲದಿಂದ ಬಿಡುಗಡೆ ಕೊಡ್ರಿ, ಅನಾರೋಗ್ಯ ಸ್ಥಿತಿಯಲ್ಲಿದ್ದಂಥ ಮಕ್ಕಳಿಗೆ ಆರೋಗ್ಯನೂ ಕೊಡ್ರಿ ತಂದೆ. ಯಾವ್ಯಾವ ವಿಷಯದಲ್ಲಿ ತಂದೆ ಅವ್ರ ಕೈ ಹಾಕಿರೋ ಕೆಲಸಗಳು ಎಲ್ಲವನ್ನು ಪ್ರಭಾ ಅವರ ಪ್ರಯತ್ನಗಳೆಲ್ಲ ಪ್ರಭಾ ಸಫಲಪಡಿಸಿ ಅವರಿಗೆ ಅಭಿವೃದ್ಧಿ ಪಡಿಸ್ರಪ್ಪ. ಈ ಮುಂಜಾನೆ ಸಮಲಿ ಯಾವ ಕೆಲಸ ಕಾರ್ಯಕ್ಕಾಗಿ ಅವ್ರು ಎದುರು ನೋಡ್ತಾ ಇದ್ರು ಪ್ರಭಾ, ಅವರೆಲ್ಲ ಕೆಲಸದಲ್ಲಿ ಪ್ರಭಾ ನೀವು ಆಶೀರ್ವಾದ ಬಾಗಿಲು ತೆರಲ್ಪಳ್ಳತ್ತಿರ ಪ್ರಭಾ ಈ ಮುಂಜಾನೆ ಸಮಲಿ ತಂದೆ. ಮತ್ತೆ ಎಷ್ಟು ಜನರು ಎಕ್ಸಾಮ್ ಎಕ್ಸಾಮ್ ಬರೆಯುವಂಥ ಮಕ್ಕಳಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತೇವೆ ಪ್ರಭಾ. ಅವ್ರು ಎಕ್ಸಾಮ್ ಬರೆಯುವಂಥ ಪ್ರತಿಯೊಂದು ವಿಷಯದಲ್ಲಿ ತಂದೆ ಅವ್ರು ಎಲ್ಲ ವಿಷಯದಲ್ಲಿ ತಂದೆ ಧೈರ್ಯಪಡಿಸಿ ನೀವೇ ಮಕ್ಕಳ ಜೊತೆಲಿದ್ದು ಆಶ್ವಸಿಸಿ ಬಲಪಡಿಸಿ ಪ್ರಭಾ. ಮತ್ತೆ ಎಷ್ಟು ಜನ ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂಥ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಅದ್ಭುತ ರೀತಿಯಾಗಿ ಪ್ರಭಾ ಆಶ್ವಸಿಸಿ ಬಲಪಡಿಸಿ ನಿಮ್ಮ ಕೃಪೆ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸಿದ್ರು ಪ್ರಿಯರೇ. ಮತ್ತು ಈ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಅದ್ಭುತ ರೀತಿಯಾಗಿ ಆತ ನೆರವೇರಿಸುವಂತ ದೇವರು ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆ ಮಾತಾಡ್ತಾರೆ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿದ್ದೇವೆ ಪ್ರಿಯರೇ. ಆಮೇನ್. God bless you.